The Federal karnatakaಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು, ನಿಮ್ಮ ಮುಂದೆ ನಾನು ಮತ್ತೊಂದು ಲೈವ್ ಅಲ್ಲಿ ಬಂದಿದ್ದೀನಿ. ಇವತ್ತು karnataka ರಾಜ್ಯ ರಾಜಕೀಯದಲ್ಲಿ ಬಹಳ ಸಂಚಲನ ಮೂಡಿಸುವಂತ ಕೆಲವು ಬೆಳವಣಿಗೆಗಳು ನಡೀತಾ ಇದೆ. ಆ ಪ್ರಮುಖವಾಗಿ ಸಿಎಂ siddaramaiah ಅವರು ಆ ದೆಹಲಿಗೆ ಭೇಟಿ ನೀಡಿದರೆ ಪ್ರಮುಖವಾಗಿ ಹೈಕಮಾಂಡ್ ಅನ್ನ ಭೇಟಿ ಮಾಡುವ ಎಲ್ಲ ಆ, ಲಕ್ಷಣಗಳು ಕಾಣ್ತಾ ಇದೆ. ಸೊ ನಮ್ಮ ವಿಶೇಷ ಪ್ರತಿನಿಧಿಯಾಗಿರುವಂತಹ ವಿಜಯ್ ಜೊನ್ನಹಳ್ಳಿ ಅವರು ಆ, ನಮ್ಮ ಶಕ್ತಿ ಕೇಂದ್ರ ವಿಧಾನಸೌಧದ ಮುಂದೆ ಇದ್ದಾರೆ. ಏನು ಇವತ್ತಿನ ಬೆಳವಣಿಗೆ ಅಂತ ಅವರ ಅವರಿಂದನೇ ತಿಳ್ಕೊಳ್ಳೋಣ. ವಿಜಯ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ವಿಜಯ್ ವಿಜಯ್ ಕೇಳಿಸ್ತಾ ಇದೆಯಲ್ಲ?
ಸುಕೇಶ್ ಸುಕೇಶ್ ಹೇಳಿ, ಸಾಕಷ್ಟು ನೀವ್ ಹೇಳಿದ ರೀತಿಯಲ್ಲಿ ಕೂಡ ಸಂಚಲನ ಮತ್ತು ಜಾಸ್ತಿ ಮಹತ್ವ ಪಡ್ಕೊಂಡಿರುವಂತದ್ದು.
ನಾನು
ಆ ನಾನೀಗ ವಿಧಾನಸೌಧದ ಮುಂಭಾಗದಲ್ಲೇ ಇದ್ದೇನೆ ಸುಕೇಶ್. ಬಹಳ ಪ್ರಮುಖವಾಗಿ ಮುಖ್ಯಮಂತ್ರಿ siddaramaiah ಅವರು ದೆಹಲಿಗೆ ಬುಲಾವ್ ಕೊಟ್ಟಿದ್ದ ಹಿನ್ನೆಲೆಯಲ್ಲಿ, ಹೈಕಮಾಂಡ್ ಬುಲಾವ್ ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಹೋಗಿರುವಂತದ್ದು. ಆ ಮೊದಲು ಆರಂಭದಲ್ಲಿ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಚರ್ಚೆ ಮಾಡೋ ಸಂಬಂಧಪಟ್ಟ ಕರೆದಿದ್ದಾರಾ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗೀಗ ಬರ್ತಿರುವಂತಹ ಮಾಹಿತಿ ಪ್ರಕಾರ ಮಹತ್ವದ ತೀರ್ಮಾನ ತೆಗೆದುಕೊಳ್ಳುವ ಸಂಬಂಧಪಟ್ಟಂತೆ ಕರೆದಿರುವಂತದ್ದು ಹೈಕಮಾಂಡ್. ಅದ್ರಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ ವಿಚಾರ, ಈ ಎರಡೂ ವಿಚಾರ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ siddaramaiah ಅವರನ್ನ ಕರೆದಿರುವಂತದ್ದು. ಈ ಎರಡೂ ವಿಚಾರ ಕಳೆದ ಎರಡು ಒಂದು ಸುಮಾರು ಒಂದು ಐದಾರು ತಿಂಗಳಿಂದ ಚರ್ಚೆ ಆಗ್ತಾನೆ ಬರ್ತಾ ಇತ್ತು. ಆದ್ರೆ ಈಗ ಅದಕ್ಕೆ ಒಂದಷ್ಟು ಸ್ಪಷ್ಟತೆ ಪಡ್ಕೊಂಡಿರುವಂತದ್ದು, ಜೊತೆಗೆ ಮಹತ್ವ ಪಡ್ಕೊಂಡಿರುವಂತದ್ದು. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಆ ಸುಕೇಶ್, ಮುಖ್ಯಮಂತ್ರಿ siddaramaiah ಅವರ ಜೊತೆ ಈಗ ಹೈಕಮಾಂಡ್ ನಾಯಕರು ಮಾತುಕತೆ ಮಾಡ್ತಾ ಇರುವಂತದ್ದು. ಇದೆ ಅಂದ್ರೆ ಬೇರೆ ಯಾರು ಭೇಟಿ ಇಲ್ಲ. ಸಹಜವಾಗಿ ಈ ಹಿಂದೆಲ್ಲ ದೆಹಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ನಂತರ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ರು. ಆದ್ರೆ ಈಗ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಎಕ್ಸ್ಕ್ಲೂಸಿವ್ ಆಗಿ ಹೈಕಮಾಂಡ್ ನಾಯಕರನ್ನ ಮಾತ್ರ ಭೇಟಿ ಮಾಡಕ್ಕೆ ಹೋಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಮಹತ್ವ ಪಡ್ಕೊಂಡಿರುವಂತದ್ದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಂತೆ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುವಂತದ್ದು. ಅದಕ್ಕೆ ಪೂರಕವಾಗಿ ಈಗ siddaramaiah ಅವರ ಜೊತೆ ಸಮಾಲೋಚನೆ ನಡೆಸ್ತಾ ಇರುವಂತದ್ದು ಸುಕೇಶ್.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಂತ ಏನಾದ್ರೂ ಆಗಿದ್ರೆ ಅದು ರಾಜ್ಯದ ಮಟ್ಟಿಗೆ, ರಾಜ್ಯ ಕಾಂಗ್ರೆಸ್ ಮಟ್ಟಿಗೆ ದೊಡ್ಡ ಬದಲಾವಣೆ. ವಿಜಯ್, ನಿಮ್ಗೆ ನಿಮ್ಮಲ್ಲಿರುವ ಮಾಹಿತಿ ಪ್ರಕಾರ ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಂದ್ರೆ ಸಾಕಷ್ಟು ಮಾತುಕತೆಗಳು ಆಗ್ಬಹುದು. ಜೊತೆಗೆ ಈ ಒಬ್ಬರು ಆ ಕೆಪಿಸಿಸಿ ಅಧ್ಯಕ್ಷರ ಸ್ಥಾನವನ್ನು ತುಂಬಬಲ್ಲ ಯಾರೋ ಒಬ್ಬರು ಅರ್ಹರನ್ನ ಅವ್ರು ಈಗಾಗ್ಲೇ ಗಮನದಲ್ಲಿಟ್ಕೊಂಡು ಮಾತುಕತೆ ಮಾಡಿರ್ತಾರೆ ವಿಜಯ್. ಆ ರೀತಿ ಆಗೋದಿದ್ರೆ ಯಾರನ್ನ ನೀವು ಪ್ರಮುಖವಾಗಿ, ಅಂದ್ರೆ ನಿಮ್ಮ ಮೂಲಗಳ ಪ್ರಮುಖ ಪ್ರಕಾರ ಯಾರು ಪ್ರಮುಖ ಪಟ್ಟಿಯಲ್ಲಿ ಬರ್ತಾರೆ ವಿಜಯ್?
ಸುಕೇಶ್, ಇಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವನ್ನು ನಾವು ಎರಡೂ ರೀತಿಯಲ್ಲಿ ನೋಡ್ಬೇಕಾಗುತ್ತೆ. ಒಂದು, ಆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಈಗ ಯಾಕೆ ಮಾಡ್ತಾ ಇದ್ದಾರೆ, ಮಾಡಿದ ತಕ್ಷಣ ಆ ಏನು dk shivkumar ಒಪ್ತಾರ? ಮತ್ತೊಂದು, ಯಾಕೆ siddaramaiah ಅವ್ರನ್ನ ಈಗ ಅಭಿಪ್ರಾಯ ಕೇಳಲಾಗ್ತಾ ಇದೆ? ಸಚಿವ ಸಂಪುಟ ಪುನರಚನೆ ಸಂದರ್ಭದಲ್ಲಿ siddaramaiah ಕೇಳ್ಬೋದು, ಆದ್ರೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯಲ್ಲಿ ಯಾಕೆ ಕೇಳಲಾಗ್ತಾ ಇದೆ ಅಂತ. ಯಾಕೆ ಅಂತಂದ್ರೆ ಮೂರು ವಿಚಾರ. ಒಂದು, ಹೈಕಮಾಂಡ್ ಯಾಕೆ ಈಗ ನಿರ್ಧಾರ, ಮತ್ತೆ ಜೊತೆಗೆ siddaramaiah ಅವ್ರನ್ನ ಯಾಕೆ ಕೇಳ್ತಾ ಇದ್ದಾರೆ, ಮತ್ತು dk shivkumar ಒಪ್ತಾರ ಅಂತ. ಮೊದಲನೇದಾಗಿ ಯಾಕೆ ಈ ನಿರ್ಧಾರ ಅಂತಂದ್ರೆ, ಒಂದು ಹೈಕಮಾಂಡ್ ಮುಖ್ಯಮಂತ್ರಿ ಆಯ್ಕೆಯಾಗುವಂತ ಸಂದರ್ಭದಲ್ಲೇನೆ ಕೂಡ ಈ ಹಿಂದೆ ಎರಡು ವರ್ಷಗಳ ಹಿಂದೆ ಆಗ ಒಂದು ಖುದ್ದು ಕೆ ಸಿ ವೇಣುಗೋಪಾಲ್ ಅವರು ಏನು ಹೇಳಿಕೆಯನ್ನು ಕೊಟ್ಟಿದ್ರು. ಆಗ ಸಂದರ್ಭದಲ್ಲಿ ಅಂದ್ರೆ ಲೋಕಸಭಾ ಚುನಾವಣೆಯ ಬಳಿಕ ನಾವು ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಮಾಡ್ತೀವಿ ಅಂತ, ಯಾಕಂದ್ರೆ ಒಬ್ಬರಿಗೆ ಒಂದೇ ಪೋಸ್ಟು, ಆ ಈ ಹಿನ್ನೆಲೆಯಲ್ಲಿ ಆ ಆಧಾರದ ಮೇಲೆ ನಾವು ಈ ಕೆ ಏನು ಆ ಲೋಕಸಭಾ ಚುನಾವಣೆ ಬಳಿಕ ನಾವು ತೀರ್ಮಾನ ಮಾಡ್ತೀವಿ, ಬೇರೆಯವ್ರನ್ನ ನೇಮಕ ಮಾಡ್ತೀವಿ ಅಂತ ಆ ಹೇಳಿಕೆಯನ್ನೇ ಆಧಾರವಾಗಿ ಇಟ್ಕೊಂಡು ರಾಜಣ್ಣ ಸೇರಿದಂತೆ ಹಿರಿಯ ನಾಯಕರುಗಳು ಕಾಂಗ್ರೆಸ್ ನಲ್ಲಿ, ಅದು ಮುಖ್ಯಮಂತ್ರಿ siddaramaiah ಅವರ ಬೆಂಬಲಿಗರು ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಮಾಡ್ಬೇಕು ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದಾದ ಬಳಿಕ ರಾಜ್ಯ ಕಾಂಗ್ರೆಸ್ ನಡೀತಿರುವಂತ ಒಂದಷ್ಟು ಬೆಳವಣಿಗೆಗಳು, ಅಂದ್ರೆ ಒಂದ್ ಕಡೆ ಉಪ ಮುಖ್ಯಮಂತ್ರಿ ಆಗಿರುವಂತದ್ದು, ಬೆಂಗಳೂರು ಉಸ್ತುವಾರಿ ಸಚಿವರಾಗಿರುವಂತದ್ದು D K Shivakumar, K P C C ಅಧ್ಯಕ್ಷರಾಗಿರುವಂತದ್ದು, ಜೊತೆಗೆ ಜಲಸಂಪನ್ಮೂಲ ಸಚಿವರಾಗಿರುವಂತದ್ದು, ಈ ಎಲ್ಲಾ ಬೆಳವಣಿಗೆ ಹಿನ್ನೆಲೆಯಲ್ಲಿ ಇದು ಪಕ್ಷದ ಮೇಲೆ ಪರಿಣಾಮ ಬೀರುತ್ತೆ. ಕೆಪಿಸಿಸಿಗೆ ಅದಕ್ಕೋಸ್ಕರ ಒಬ್ಬರು ಅಧ್ಯಕ್ಷರಾಗಿರ್ಬೇಕು, ಬೇರೆ ಎಲ್ಲಾ ಹುದ್ದೆಗಳು ಇರಬಾರ್ದು ಅಂತ ಸಿಎಂ siddaramaiah ಸೇರಿದಂತೆ ಅವರ ಬಣದ ಸಚಿವರುಗಳು ಮತ್ತು ಮುಖಂಡರುಗಳು ಒತ್ತಡ ಒತ್ತಾಯ ಹಾಕಿದ ಹಿನ್ನೆಲೆಯಲ್ಲಿ ಹೈಕಮಾಂಡ್, ಯಾಕಂದ್ರೆ ಮುಂದಿನ ಚುನಾವಣೆಗಳಿರುವಂತದ್ದು, ವಿಧಾನಸಭಾ ಚುನಾವಣೆ ಮೂರು ವರ್ಷಕ್ಕೆ ಬರುತ್ತೆ, ಒಂದು ಒಂದು ವರ್ಷಕ್ಕೆ ಕೂಡ ತಯಾರಿ ಆರಂಭ ಆಗುತ್ತೆ, ಸ್ಥಳೀಯ ಚುನಾವಣೆ ಬರುವಂತದ್ದು, ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಬರುವಂತದ್ದು, ಬಿಬಿಎಂಪಿ ಚುನಾವಣೆ ಬರುವಂತದ್ದು, ಈ ಎಲ್ಲಾ ಹಿನ್ನೆಲೆಯಲ್ಲಿ ಆ ಬದಲಾವಣೆಗೆ ಮುಂದಾಗಿರುವಂತದ್ದು. ಇದು ಒಂದು ಭಾಗ ಹೈಕಮಾಂಡ್ ಈ ತೀರ್ಮಾನ. ಎರಡನೇದು, ಮುಖ್ಯಮಂತ್ರಿ siddaramaiah ಅವ್ರನ್ನ ಯಾಕೆ ಅಭಿಪ್ರಾಯ ಕೇಳ್ತಾ ಇದಾರೆ ಅಂತಂದ್ರೆ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಂತ ವಿಚಾರ ಬಂದಾಗ ಮುಖ್ಯಮಂತ್ರಿ siddaramaiah ಅವರು ಎರಡು ಹೆಸರನ್ನ ಪ್ರಸ್ತಾಪ ಮಾಡಿರುವಂತದ್ದು, ಸತೀಶ್ ಜಾರಕಿಹೊಳಿ ಮತ್ತು ಈಶ್ವರ್ ಖಂಡ್ರೆ ಅವರ ಹೆಸರನ್ನ. ಇವರಿಬ್ಬರು ಕೂಡ ಒಂದು ಆ ಏನು ಲಿಂಗಾಯತ ಸಮುದಾಯಕ್ಕೆ ಸೇರಿದಂತವರು ಆ ಏನು ಈಶ್ವರ್ ಖಂಡ್ರೆ ಅವರು, ಅದೇ ರೀತಿ ಆ ಎಸ್ ಸಿ ಸಂಬಂಧಪಟ್ಟಂತೆ ಎಸ್ ಟಿ ಸಂಬಂಧಪಟ್ಟಂತೆ ಆ ಸಮುದಾಯದ ಹೆಸರನ್ನ ಕೂಡ ಆ ಏನು ಸತೀಶ್ ಜಾರಕಿಹೊಳಿ ಹೆಸರನ್ನ ಹೇಳ್ಬಿಟ್ಟಿರುವಂತದ್ದು, ಅದೇ ಹೇಳಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಎರಡೂ ಪ್ರಮುಖ ನಾಯಕರಿರುವಂತ ಹಿನ್ನೆಲೆಯಲ್ಲಿ ಈಗ ಅವ್ರನ್ನ ಬಿಟ್ಟು ಬೇರೆಯವ್ರನ್ನ ಮಾಡಿದ್ರೆ siddaramaiah ಮತ್ತು ಸೇರಿದಂತೆ ಅವರ ಬಣದವರು ಅಸಮಾಧಾನಗೊಳ್ತಾರೆ. ಇದು ಹೈಕಮಾಂಡ್ಗೆ ತಲೆನೋವಾಗಿರುವಂತದ್ದು. ಇದು ಇದು siddaramaiah ಅವರನ್ನ ಕರೆಸಿ ಅಭಿಪ್ರಾಯ ತೆಗೆದುಕೊಳ್ಳುವಂಥದ್ದು. ಅದರ ಜೊತೆಗೆ dk shivkumar ಇದಕ್ಕೆ ಒಪ್ತಾರ ಅಂತ, ಯಾಕೆ dk shivkumar ಒಪ್ತಾರ ಅಂತ ಪ್ರಶ್ನೆ, ಮೂರ ಪ್ರಶ್ನೆ ಬರೋದಾದ್ರೆ, dk shivkumar ಹೇಳಿರುವಂತದ್ದು ನಾನ್ ಬಿಟ್ಕೊಳಕ್ ರೆಡಿ ಇದ್ದೀನಿ, ಆದ್ರೆ ಒಪ್ಪಂದ ಆದ ರೀತಿಯಲ್ಲಿ ಅಂದ್ರೆ ಹೈಕಮಾಂಡ್ ಮತ್ತು dk shivkumar siddaramaiah ನಡುವೆ ಒಪ್ಪಂದ ಆಗಿದೆ ಅಂತ ಕಾಂಗ್ರೆಸ್ ಚರ್ಚೆ ಆಗ್ತಾ ಇರುವಂತದ್ದು ಮೂವರಿಗೆ ಗೊತ್ತಿರುವಂತದ್ದು. ಒಪ್ಪಂದ ಆಗಿರುವಂತ ರೀತಿಯಲ್ಲಿ ಇದು dk shivkumar ಕಡೆಯಿಂದ ಬರ್ತಾ ಇರುವಂತದ್ದು, ಅವರ ಬಣದ ಕಡೆಯಿಂದ ಒಪ್ಪಂದ ಆಗಿರುವ ರೀತಿಯಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಸಂದರ್ಭದಲ್ಲಿ ನನಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಂತ ಸಂದರ್ಭದಲ್ಲಿ ಆಗ ನಾನು ಬಿಟ್ಕೊಡ್ತೀನಿ ಕೆಪಿಸಿ ಅಧ್ಯಕ್ಷ ಸ್ಥಾನ, ಅಲ್ಲಿಯವರೆಗೂ ನಾನೇ ವಹಿಸ್ಕೊಳ್ತೀನಿ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಇವೆಲ್ಲ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಈಗ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಂತೆ ಎಲ್ಲ ಮಹತ್ವದ ತೀರ್ಮಾನವನ್ನ ನಿರ್ಧಾರವನ್ನ ಮಾಡಿರಬಹುದು. ಅದಕ್ಕೆ siddaramaiah ಅವ್ರ ಜೊತೆ ಈ ಮಹತ್ವದ ಚರ್ಚೆ ನಡೆಸ್ತಾ ಇರುವಂತದ್ದು ಸುಖೇಶ್.
ಓಕೆ ವಿಜಯ್ ಅವರೇ, ಈಗ siddaramaiah ಅವರು ದೆಹಲಿಗೆ ಹೋಗಿರುವಂತದ್ದು ಕಾಲ್ ತುಳಿತ ಸಂಬಂಧಪಟ್ಟ ಮೋಸ್ಟ್ ಹೈಕಮಾಂಡ್ಗೆ ವಿವರಣೆ ಕೊಡ್ಲಿಕ್ಕೆ ಅಂತೆಲ್ಲ ಆರಂಭದಲ್ಲಿ ಆ ರೀತಿ ಒಂದು ಚರ್ಚೆ ನಡೆದಿತ್ತು. ನಂತರದಲ್ಲಿ ಅದು ಈಗ ಸಂಪುಟ ಪುನರ್ರಚನೆ ವಿಚಾರವಾಗಿ ಕೂಡ ಮಾತುಕತೆ ಮಾತಾ ಮಾಡ್ತಾರೆ ಅನ್ನೋ ಒಂದು ಮತ್ತೊಂದು ಸುದ್ದಿ ಬಂದಿದೆ ವಿಜಯ್. ಸಂಪುಟ ಪುನರ್ರಚನೆ ವಿಚಾರದಲ್ಲಿ ನಿಮ್ಮಲ್ಲಿ ಏನ್ ಮಾಹಿತಿ ಇದೆ ವಿಜಯ್? ನಮ್ಮ ವೀಕ್ಷಕರಿಗೆ ನೀವು ಏನ್ ಹೇಳ್ಬಹುದು?
ಎಕ್ಸಾಕ್ಟ್ಲಿ ಸುಕೇಶ್, ಸಚಿವ ಸಂಪುಟ ಪುನರಚನೆ ವಿಚಾರ ಸುಕೇಶ್ ಕಳೆದ ಆರೇಳು ತಿಂಗಳಿಂದ ಕೂಡ ಅದು ಚರ್ಚೆಯಲ್ಲಿರುವಂತದ್ದು. ಆದ್ರೆ ಒಂದು ಹೈಕಮಾಂಡ್ ಹೇಳಿರುವಂತದ್ದು, ಅಂದ್ರೆ ಹೈಕಮಾಂಡ್ ನಿರ್ಧಾರ ಮಾಡಿರುವಂತದ್ದು, ಹೈಕಮಾಂಡ್ ಅಭಿಪ್ರಾಯ ಕೊಟ್ಟಿರುವಂತದ್ದು ಸಚಿವ ಸಂಪುಟ ಪುನರಚನೆ ದೊಡ್ಡ ಮಟ್ಟದಲ್ಲಿ, ಅಂದ್ರೆ ಅವರ ಪ್ರಕಾರ, ಅವರ ಲೆಕ್ಕಾಚಾರದ ಪ್ರಕಾರ ಹದಿನಾಲ್ಕರಿಂದ ಹದಿನೈದು ಆಲ್ಮೋಸ್ಟ್ ಅರ್ಧಕ್ಕರ್ಧ ಸಚಿವ ಸಂಪುಟವನ್ನ ಪುನರ್ರಚನೆ ಮಾಡುವಂತದ್ದು. ಯಾಕೆ ಈ ತೀರ್ಮಾನ ಹೈಕಮಾಂಡ್ ಮಾಡಿತ್ತು ಅಂತಂದ್ರೆ, ಅಂದ್ರೆ ಆ ನಿರ್ಧಾರಕ್ಕೆ ಬಂದಿತ್ತು ಅಥವಾ ಅಭಿಪ್ರಾಯಕ್ಕೆ ಬಂದಿತ್ತು ಅಂದ್ರೆ ಸರ್ಕಾರ ಮತ್ತು ಪಕ್ಷದ ವರ್ಚಸ್ಸನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ. ಯಾಕಂದ್ರೆ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷದಲ್ಲಿ ಅದು ಟೇಕ್ ಆಫೇ ಆಗ್ಲಿಲ್ಲ. ಯಾಕಂದ್ರೆ ಆ ವರ್ಚಸ್ಸು ದಿನೇ ದಿನೇ ಹೆಚ್ಚಬೇಕಾಯ್ತು. ಆದ್ರೆ ಸರ್ಕಾರ ಮತ್ತು ಪಕ್ಷದ ವರ್ಚಸ್ಸು ನಿರೀಕ್ಷೆಗೆ, ಅಂದ್ರೆ ಹೈಕಮಾಂಡ್ ನಿರೀಕ್ಷೆಯಂತೆ ಅಥವಾ ರಾಜ್ಯದ ಜನರ ನಿರೀಕ್ಷೆಯಂತೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪ ಮತ್ತು ಆ ರೀತಿ ನಿಜ ಕೂಡ ಇರುವಂತ. ಯಾಕಂದ್ರೆ ಸಾಲು ಸಾಲು ಹಗರಣಗಳು, ಅದು ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ಕೂಡ ಸಾಲು ಸಾಲು ಹಗರಣಗಳು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಸಚಿವರು ರಾಜೀನಾಮೆ ಕೊಡುವಂತ, ನಾಗೇಂದ್ರ ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು, ಅಬ್ಕಾರಿ ಸಚಿವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂತು, ಅದೇ ರೀತಿ ಬೇರೆ ಬೇರೆ ಸಚಿವರ ವಿರುದ್ಧ ಕೂಡ ಆರೋಪ ಬಂತು, ಮತ್ತು ಒಂದಷ್ಟು ಜನ ಸಚಿವರು ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇರುವಂತದ್ದು ಮತ್ತು ಸರಿಯಾಗಿ ಕೂಡ ಕಾರ್ಯನಿರ್ವಹಿಸದೇ ಇರುವಂತ ಇರುವಂತದ್ದು, ಇವೆಲ್ಲವೂ ಕೂಡ ಸಾಕಷ್ಟು ಆರೋಪಗಳು ಬಂದ ಹಿನ್ನೆಲೆಯಲ್ಲಿ ಹೈಕಮಾಂಡ್ಗೆ ಒಂದ್ ಕಡೆ ಪಕ್ಷದ ವರ್ಚಸ್ಸು ಮತ್ತು ಸರ್ಕಾರದ ವರ್ಚಸ್ಸು ಹೆಚ್ಚಿಸುವ ನಿಟ್ಟಿನಲ್ಲಿ ಹದಿನಾಲ್ಕರಿಂದ ಹದಿನೈದು ಜನ ಸಚಿವರು ತೆಗಿಬೇಕು ಅಂತ. ಆದ್ರೆ ಈ ಮೂಲಕ ಹೊಸಬರಿಗೆ ಅವಕಾಶ ಕೊಟ್ಟು ಹೊಸಬ ಏನು ಹದಿನೈದು ಸಚಿವರನ್ನ ಬದಲಾವಣೆ ಮಾಡಿದ್ರೆ ಒಂದಷ್ಟು ವರ್ಚಸ್ಸು ಬದಲಾವಣೆ ಆಗ್ಬಹುದು ಮತ್ತು ಜನರ ಮನಸ್ಸಿನಲ್ಲಿ ಬೇರೆ ಅಭಿಪ್ರಾಯ ಬರುತ್ತೆ ಅನ್ನೋ ಲೆಕ್ಕಾಚಾರ. ಆದ್ರೆ ಇದಕ್ಕೆ ಮುಖ್ಯಮಂತ್ರಿ siddaramaiah ಒಪ್ತಾ ಇಲ್ಲ. ಅವ್ರು ಹೇಳ್ತಾ ಇರುವಂತದ್ದು ಸಚಿವ ಸಂಪುಟ ಪುನರಚನೆ ಈಗ ದೊಡ್ಡ ಮಟ್ಟದಲ್ಲಿ ಬೇಡ, ಯಾಕಂದ್ರೆ ಮುಂದಿನ ಸ್ಥಳೀಯ ಸಂಸ್ಥೆಗಳ ಜಿಲ್ಲಾ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಇದೆ, ಮತ್ತೊಂದ್ ಕಡೆ ಬಿಬಿಎಂಪಿ ಚುನಾವಣೆ ಬರ್ತಾ ಇದೆ. ಈ ಎಲ್ಲಾ ಹಿನ್ನೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಬೇಡ, ಖಾಲಿ ಇದೆ. ಈಗ ನಾಗೇಂದ್ರ ಕೊಟ್ಟಿರುವಂತ ರಾಜೀನಾಮೆ ಹಿನ್ನೆಲೆಯಲ್ಲಿ ಒಂದು ಸಚಿವ ಸ್ಥಾನ ಖಾಲಿ ಇದೆ. ಅದರ ಜೊತೆಗೆ ಇನ್ನ ಮೂರರಿಂದ ನಾಲ್ಕು ಅಥವಾ ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು ಮೂರು ಜನ ಸಚಿವರನ್ನ ಯಾರ್ಯಾರು ಸಮಸ್ಯೆ ಆಗಬಾರದು ಅಂದ್ರೆ ಸಚಿವ ಸ್ಥಾನದ ಕೈ ಬಿಟ್ರೆ ಅದೇನು ವಿವಾದ ಆಗೋದಿಲ್ಲ ಅಥವಾ ಒಂದ್ ರೀತಿಯಲ್ಲಿ ಆ, ಏನು ಆ, ತಿಕ್ಕಾಟ ಆಗೋದಿಲ್ಲ ಅಂತ ಸಚಿವರನ್ನ ಕೈ ಬಿಟ್ಟು ಒಂದ್ ನಾಲ್ಕು ಸ್ಥಾನವನ್ನ ನಾವು ಸಚಿವ ಸಂಪುಟ ಪುನರಚನೆ ಸಣ್ಣ ಪ್ರಮಾಣದಲ್ಲಿ ಮಾಡೋಣ ಅಂತ ಮುಖ್ಯಮಂತ್ರಿ siddaramaiah ಅವರು ಹೈಕಮಾಂಡ್ ಹೇಳಿರುವಂತದ್ದು. ಯಾಕೆಂದ್ರೆ ಬೇರೆ ಯಾರೋ ಮುಖ್ಯಮಂತ್ರಿ ಆಗಿದ್ರೆ ಅವರ ನಿರ್ಧಾರ ಕೇಳದೆ ಕೂಡ ಹೈಕಮಾಂಡ್ ಪುನರ್ರಚನೆ ಮಾಡಬಹುದಾಗಿತ್ತು. ಆದ್ರೆ siddaramaiah ವಿಚಾರದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಇರ್ಲಿ, ವಿಸ್ತರಣೆ ಇರ್ಲಿ, ಏನೇ ತೀರ್ಮಾನ ಕೈಗೊಂಡ್ರು ಕೂಡ ಮುಖ್ಯಮಂತ್ರಿ siddaramaiah ವಿಶ್ವಾಸಕ್ಕೆ ತೆಗೆದುಕೊಂಡು ಆಗ ತೀರ್ಮಾನ ಮಾಡ್ಬೇಕಾಗುತ್ತೆ ಹೈಕಮಾಂಡ್. ಹೈಕಮಾಂಡ್ ದೊಡ್ಡ ಮಟ್ಟದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿರುವಂತದ್ದು. ಅದ್ರ siddaramaiah ಅವರು ಅದಕ್ಕೆ ಬೇಡ, ಮೂರರಿಂದ ನಾಲ್ಕು ಜನ ಸಚಿವರು ಮಾತ್ರ ಮಾಡೋಣ ಅಂತ ತೆಗೆದು ಹೊಸಬರಿಗೆ ಅವಕಾಶ ಕೊಡೋಣ ಅಂತ ಹೇಳಿರುವಂತದ್ದು. ಅದೇ ಈಗ ಹೈಕಮಾಂಡ್ ಕೂಡ ಈ ಸಂಬಂಧಪಟ್ಟಂತೆ ಕೂಡ ಮುಖ್ಯಮಂತ್ರಿ siddaramaiah ಅವ್ರ ಜೊತೆ ಸಮಾಲೋಚನೆ ನಡೆಸ್ತಾ ಇರುವಂತದ್ದು. ಆದ್ರೆ ಬೆಳಗ್ಗೆಯಿಂದ ದೆಹಲಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳನ್ನ ನೋಡಿದ್ರೆ ಉಪಮುಖ್ಯಮಂತ್ರಿ dk shivkumar ಅವರು ನಿನ್ನೆ ಸಡನ್ ಆಗಿ ಬೆಂಗಳೂರಿಗೆ ಬಂದು ಮತ್ತೆ ವಾಪಸ್ ಹೋಗಿರುವಂತದ್ದು, ಇವೆಲ್ಲವನ್ನು ಕೂಡ ನೋಡೋದಾದ್ರೆ ಈ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಂತೆ ಇದಕ್ಕೆ ಮುಂಚೆ ಕೂಡ ಆ ಸುಖೇಶ್ ಒಂದು ಮಾತು ಹೇಳ್ಬೇಕು, ದೆಹಲಿಯಲ್ಲಿ ಅನೇಕ ನಾಯಕರು ಕೂಡ ಫೆಡರಲ್ ಕರ್ನಾಟಕದಿಂದ ಮಾತಾಡ್ತಾ ಇತ್ತು ಅಂದ್ರೆ ಆಫ್ the record ಅಂತ ಏನ್ ಹೇಳ್ತೀವಿ, ದೂರವಾಣಿ ಮುಖಾಂತರ ಅನೇಕ ನಾಯಕರು ಮಾತಾಡೋದು. ಆ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ರು, ಆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಹುತೇಕವಾಗಿ ತೀರ್ಮಾನ ಆಗ್ಬಹುದು, ಅದಕ್ಕೆ ಪೂರ್ವ ಅದಕ್ಕೆ ಪೂರಕವಾಗಿ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ದೆಹಲಿಗೆ ಹೋಗಿರುವಂತದ್ದು. ಸಾಮಾನ್ಯವಾಗಿ ಮುಖ್ಯಮಂತ್ರಿ siddaramaiah ಅವರು ದೆಹಲಿ ಭೇಟಿ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಸುಖ ಸುಮ್ಮನೆ ಹಂಗೆ ಹಿಂದೆ ಹೋಗೋದಿಲ್ಲ. ಆದ್ರೆ ಸತೀಶ್ ಜಾರಕಿಹೊಳಿ ಅವರು ಕೂಡ ದೆಹಲಿ ಭೇಟಿ ಹೋಗಿರುವಂತ ಹಿನ್ನೆಲೆಯಲ್ಲಿ ಅವರು ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆ ರೇಸ್ ಅನ್ನೋದಕ್ಕಿಂತ ಮುಖ್ಯಮಂತ್ರಿ siddaramaiah ಅವರು ಹೆಸರಲ್ಲಿ ಮೊದಲ ಹೆಸರು ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಅವ್ರನ್ನ ಕರ್ಸ್ಕೊಂಡಿರುವಂತದ್ದು ಇದು ಒಂದಕ್ಕೊಂದು ಪೂರಕವಾಗಿರುವಂತದ್ದು, ಸಾಕಷ್ಟು ಆ ಬೆಳವಣಿಗೆ ಆಗ್ತಾ ಇರುವಂತದ್ದು. ಬಹುತೇಕವಾಗಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಸಂಬಂಧಪಟ್ಟಂತೆ ಒಂದು ಅಂತಿಮ ತೀರ್ಮಾನ ಆಗ್ಬೋದು. ಅದು ಇದೆಲ್ಲದರ ನಡುವೆ dk shivkumar ಏನ್ ಮಾಡ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಅವರು ಈ ಕ್ಷಣದವ್ರು ಕೂಡ ನನಗೆ ಎರಡೂವರೆ ವರ್ಷ ಬಳಿಕ ನೀವೇನು ಮುಖ್ಯಮಂತ್ರಿ ಸ್ಥಾನ ಬದಲಾವಣೆ ಅಂತ ಹೇಳ್ತಾ ಇದ್ರೆ ಆಗ ಕೊಡೋಣ ಅಂತ. ಯಾಕೆಂತಂದ್ರೆ ಈಗ dk shivkumar ಕೆಪಿಸಿ ಅಧ್ಯಕ್ಷ ಸ್ಥಾನ ಕಳೆದುಕೊಂಡ್ರೆ ಸುಖೇಶ್ ಒಂದ್ ರೀತಿ ಒಂದು ರೆಕ್ಕೆ ಕಟ್ಟಾಗ್ತಂತ ಕಟ್ ಆದಂತೆ. ಯಾಕಂದ್ರೆ ಆಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ siddaramaiah ಕಡೆಯವರಿದ್ರೆ ಮುಖ್ಯಮಂತ್ರಿ ಬದಲಾವಣೆ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಬೆಳವಣಿಗೆ ಆಗ್ಬೋದು. ಆಗ ಈಗ ಇದ್ದಷ್ಟಂತ ದನಿ, ಗಟ್ಟಿ ದನಿ ಅಥವಾ ಅದರ ಬಲ, ಅದರ ಬೆಂಬಲ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೆಳಗಡೆ ಇಳಿದ್ರೆ ಒಂದಷ್ಟು ಕುಗ್ಗಲಿದೆ. ಈಗ ಇದ್ದಷ್ಟಂತೂ ಬಲ ಮತ್ತು ದನಿ ಬರೋದಿಲ್ಲ. ಆ ಆತಂಕ dk shivkumar ಇರುವಂತದ್ದು. ಆಗ ಈ ಹಿನ್ನೆಲೆಯಲ್ಲಿ ಅವ್ರು ಹೇಳ್ತಾ ಇರುವಂತದ್ದು, ಮುಖ್ಯಮಂತ್ರಿ ಬದಲಾವಣೆ ಸಂದರ್ಭದಲ್ಲಿ ನಾನು ಆಗ ಕೆಪಿಸಿ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ತೀನಿ, ಆಗ ತೀರ್ಮಾನ ಆಗ್ಲಿ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಎಲ್ಲವೂ ಕೂಡ ಚರ್ಚೆಯಲ್ಲಿರುವಂತದ್ದು. ರಾಜಕೀಯವಾಗಿ ಯಾವಾಗ್ಲೂ ಹಂಗೆ ಅಂದ್ಕೊಳ್ಳೋದೊಂದು ಆಗೋದು ಒಂದು. ಈಗ ಹೈಕಮಾಂಡ್ ನಾಯಕರು ಚರ್ಚೆ ಮಾಡ್ತಾ ಇರುವಂತದ್ದು, ಚರ್ಚೆ ಬಳಿಕ ಒಂದು ಸ್ಪಷ್ಟ ಚಿತ್ರಣ, ಒಂದು ಸ್ಪಷ್ಟ ನಿರ್ಧಾರ ಹೊರಬೀಳಲಿದೆ ಸುಖೇಶ್.
ಓಕೆ ವಿಜಯ್, ಈಗ ನೀವು ಹೈಕೋರ್ಟ್ ಮುಂದೆನೂ ಇದೀರಿ ಅಂತ ನಾನು ಅನ್ಕೊಳ್ತೀನಿ. ಸೊ ನನಗೆ ಎರಡು ಮಾಹಿತಿ ಬೇಕಾಗಿದೆ. ಒಂದು, ಇವತ್ತು ಎರಡು ಪ್ರಕರಣಗಳು ಹೈಕೋರ್ಟ್ ಅಲ್ಲಿದ್ದು, ಒಂದು ಆ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದ ಸಂಬಂಧಿಸಿದ ಹಾಗೆ ಒಂದು ಸುಮೋಟೋ ಕೇಸ್ ಇಂದು ಎರಡನೇ ಹಂತದ ಎರಡನೇ ವಿಚಾರಣೆ ಇವತ್ತಿತ್ತು. ಮತ್ತೊಂದು ಕಮಲ್ ಹಾಸನ್ ವಿವಾದದ ಕುರಿತ ವಿಚಾರಣೆ. ಈ ಎರಡು ಪ್ರಕರಣದ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ ವಿಜಯ್ ನಿಮ್ಮ ಹತ್ರ?
ಸುಖೇಶ್, ಮೊದಲು ಈಗ ಸಾಕಷ್ಟು ಕುತೂಹಲ ಜೊತೆಗೆ ಮಹತ್ವ ಪಡ್ಕೊಂಡಿತ್ತು ಏನು ಅಂದ್ರೆ ಕಾಲ್ತುಳಿತ ಪ್ರಕರಣ ಸಂಬಂಧಪಟ್ಟಂತೆ ಹೈಕೋರ್ಟ್ ನ ಏನು ವಿಭಾಗೀಯ ಪೀಠ ಇವತ್ತು ವಿಚಾರಣೆ ತೆಗೆದುಕೊಂಡಿತ್ತು. ಅಂದ್ರೆ ಸುಮೋಟೋ ಈಗಾಗಲೇ ಕೂಡ ಕೇಸನ್ನ ಪ್ರಕರಣ ದಾಖಲಿಸಿಕೊಂಡಿತ್ತು. ಅದರ ಪ್ರಕಾರ ಒಂಬತ್ತು ಅಂಶಗಳನ್ನ ಒಳಗೊಂಡಂತೆ ಹೈಕೋರ್ಟ್ ಇದು ಹೈಕೋರ್ಟ್ ಸಾರ್ವ ಏನು ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳಿತ್ತು, ಖಡಕ್ ಸೂಚನೆ ಕೊಟ್ಟಿತ್ತು. ಅಂದ್ರೆ ಕಾಲ್ತುಳಿತ ಪ್ರಕರಣ ಆದ ನಂತರ ಸುಮೋಟೋ ಕೇಸ್ ತೆಗೆದುಕೊಂಡಿತ್ತು. ಆಗ ಸರ್ಕಾರಕ್ಕೆ ಒಂಬತ್ತು ಪ್ರಶ್ನೆಗಳು, ಅದ್ರಲ್ಲಿ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿದ್ರ ಮತ್ತು ಯಾವಾಗ ಅನುಮತಿ ಕೊಡ್ಲಾಗಿತ್ತು, ಇಷ್ಟು ಜನ ಸೇರ್ತಾರೆ ಮುಂಚೆನೆ ಗೊತ್ತಿರ್ಲಿಲ್ಲ, ಮತ್ತು ಈ ಕಾಲ್ತುಳಿತಕ್ಕೆ ಯಾರ್ ಕಾರಣ, ಇವೆಲ್ಲವೂ ಕೂಡ ಸೇರಿದಂತೆ ಏನೇನ್ ವ್ಯವಸ್ಥೆ ಸರ್ಕಾರ ಮುಂಜಾಗ್ರತಾ ಕ್ರಮಗಳು ಕೈಗೊಳ್ಳಲಾಗಿತ್ತು, ಇವೆಲ್ಲವನ್ನು ಕೂಡ ಒಂಬತ್ತು ಪ್ರಶ್ನೆ ಕೇಳಲಾಗಿತ್ತು. ಈ ಸಂಬಂಧಪಟ್ಟಂತೆ ವರದಿ ಕೊಡ್ಬೇಕು ಅಂತ ಸೂಚನೆ ಕೊಡ್ಲ ಕೊಡ್ಲಾಗಿತ್ತು. ಅದರ ಪ್ರಕಾರ ಇವತ್ತು ವರದಿಯನ್ನ ಕೊಡ್ಬೇಕಾಗಿತ್ತು. ಆದ್ರೆ ಸರ್ಕಾರದ ಪರವಾಗಿ ಅಂದ್ರೆ ಅಡ್ವೊಕೇಟ್ ಜನರಲ್ ಶಶಿಕರಣ್ ಶೆಟ್ಟಿ ಅವರು ಹಾಜರಾಗಿ ಒಂದು ಏನ ನಾಳೆ ವರದಿ ಕೊಡ್ತೀವಿ ಅಂತ ಹೈಕೋರ್ಟ್ಗೆ ಹೇಳಲಾಯ್ತು. ಅದಾದ ಬಳಿಕ ಅದನ್ನ ಮಾನ್ಯ ಮಾಡಿದಂತ ಹೈಕೋರ್ಟ್ ವಿಭಾಗೀಯ ಪೀಠ ಆ ನಾಳೆ ವರದಿ ಕೊಡಿ ಅಂತ ಹೇಳಿ ಆ ಏನು ಅಡ್ವೊಕೇಟ್ ಜನರಲ್ ಹೇಳಿದ್ರು. ಅದರ ಪ್ರಕಾರ ನಾಳೆ ವರದಿ ಕೊಡುವಂತದ್ದು ವಿಚಾರಣೆಯನ್ನ ಹನ್ನೆರಡನೇ ತಾರೀಕು, ಅಂದ್ರೆ ಇವತ್ತು ಹತ್ತು ಮಂಗಳವಾರ, ಬುಧವಾರ ಮತ್ತು ಗುರುವಾರ, ಹನ್ನೆರಡನೇ ತಾರೀಕು ಗುರುವಾರಕ್ಕೆ ಈ ಒಂದು ವಿಚಾರಣೆ ಮುಂದೂಡಲಾಗಿದೆ. ಯಾಕಂದ್ರೆ ಒಂದ್ ಈ ವರದಿಯಲ್ಲಿ ಸರ್ಕಾರ ಏನ್ ಕೊಡ್ತಾರೆ ಅನ್ನೋದ್ರ ಜೊತೆಗೆ ಒಂದ್ ವೇಳೆ ಇವತ್ತು ವರದಿ ಕೊಟ್ಟಿದ್ರೆ ಹೈಕೋರ್ಟ್ ಏನು ಅಭಿಪ್ರಾಯ ಅಥವಾ ಏನ್ ತೀರ್ಮಾನವನ್ನ ಮಾಡುತ್ತೆ, ಏನ್ ಹೇಳುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲದ ಜೊತೆಗೆ ಬಹಳ ಪ್ರಮುಖವಾಗಿತ್ತು. ಈ ಹಿನ್ನೆಲೆಯಲ್ಲಿ ಈಗ ವರದಿ ಕೊಡೋದಕ್ಕೆ ಕಾಲಾವಕಾಶ, ಸಮಯಾವಕಾಶ ಕೇಳಿರುವಂತದ್ದು, ನಾಳೆನೇ ವರದಿ ಕೊಡ್ತಾರೆ ಅಂತ ಅಡ್ವೊಕೇಟ್ ಜನರಲ್ ಖುದ್ದಾಗಿ ಹೇಳಿರುವಂತ ಹಿನ್ನೆಲೆಯಲ್ಲಿ ಇದು ನಾಳೆ ಏನು ವರದಿ ಕೊಡ್ತಾರೆ ಸರ್ಕಾರ ಅನ್ನೋದವರು ಒಂದು ಪ್ರಮುಖ ಅಂಶ. ಮತ್ತು ಗುರುವಾರ ಈ ವಿಚಾರಣೆ ಮುಂದೂಡಿರುವಂತದ್ದು. ಮತ್ತೊಂದ್ ಕಡೆ ಆ ಇದು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೆದಿರುವಂತಹ ಘಟನೆ ಮತ್ತು ಜೊತೆಗೆ ಆ ಏನು ಕಮಲ್ ಹಾಸನ್ ವಿಚಾರ ಸಂಬಂಧಪಟ್ಟಂತೆ ಏನು ಅವರ ಒಂದು ಚಿತ್ರ ಇಲ್ಲಿ ರಾಜ್ಯದ ಸಂಬಂಧಪಟ್ಟಂತೆ ಆ ಏನು ಬಿಡುಗಡೆ ಆಗಿರಲಿಲ್ಲ, ಆ ವಿಚಾರಣೆ ಸಂಬಂಧಪಟ್ಟಂತೆ ಕೂಡ ಇತ್ತು. ಅದು ಇನ್ನೂ ಕೂಡ ಅಪ್ಡೇಟ್ ಆಗ್ಬೇಕಾಗಿದೆ, ಏನಾಗಿದೆ ಅನ್ನೋ ಸಂಬಂಧಪಟ್ಟಂತೆ. ಆ ಸುಕೇಶ್.
ಓಕೆ, ಈಗ ನನ್ ಬಂದಿರೋ ಮೂಲಗಳ ಪ್ರಕಾರ ಕಮಲ್ ಹಾಸನ್ ಪ್ರಕರಣ ಮೋಸ್ಟ್ಲಿ ಶುಕ್ರವಾರಕ್ಕೆ ಮುಂದೂಡಿಕೆ ಆಗಿದೆ. ಶುಕ್ರವಾರ ಮತ್ತೆ ವಿಚಾರಣೆ ನಡೀಬಹುದು. ಅದೇ ಅದೇ ದಿನ ಆ ಸುಪ್ರೀಂ ಕೋರ್ಟ್ ಅಲ್ಲೂ ಅವರು ಸಲ್ಲಿಸುವ ಒಂದು ತುರ್ತು ಒಂದು ಅರ್ಜಿ ಇತ್ತು, ಅರ್ಜಿ ಅವತ್ತು ವಿಚಾರಣೆ ಆಗ್ಬೋದು Vijay. Okay Vijay, thank you ನಿಮ್ಮೆಲ್ಲ ಮಾಹಿತಿಗೋಸ್ಕರ. ವಿಧಾನಸೌಧ ಮುಂದೆಯಿಂದ ನೀವು ನಮ್ಗೆ ಇವತ್ತಿನ ರಾಜಕೀಯ ಬೆಳವಣಿಗೆ ಬಗ್ಗೆ, ಸಿಎಂ siddaramaiah ಅವರ ಡೆಲ್ಲಿ ಪ್ರಯಾಣದ ಬಗ್ಗೆ ಮಾಹಿತಿ ನೀಡಿದ್ರಿ. Thank you. ಮತ್ತೊಂದು ಲೈವ್ ಅಲ್ಲಿ ಭೇಟಿ ಆಗೋಣ ವಿಜಯ್.